ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ಎಸ್,
ಓಕೆ
ಓಕೆ, Dharmasthala ದ ಬಗ್ಗೆ ಅಪಪ್ರಚಾರ ಆರೋಪ ಕೇಳಿ ಬರ್ತಾ ಇದೆ.
ನೋಡಿ, ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಸಮೀರ್ನನ್ನ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ನಿನ್ನೆ ಐದು ಗಂಟೆಗಳ ಕಾಲ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಇವತ್ತು ಮತ್ತೆ ವಿಚಾರಣೆಗೆ ಬರುವಂತ ಸೂಚನೆ ಕೊಟ್ಟಿದ್ದಾರೆ. ಬೆಳ್ತಂಗಡಿ ಠಾಣೆಯಲ್ಲಿ ಸಮೀರ್ ವಿಚಾರಣೆ ಇವತ್ತು ಕೂಡ ಆಗಲಿದೆ. ಐದು ಗಂಟೆಗಳ ಕಾಲ ವಿಚಾರಣೆ ಮಾಡಿದ್ದಾರೆ ಪೊಲೀಸರು. ಮತ್ತಷ್ಟು ಅಗತ್ಯ ಇದೆ ಒಂದು ಪ್ರಕರಣದಲ್ಲಿ ವಿಚಾರಣೆ ಮಾಡುವಂತದ್ದು. ಹಾಗಾಗಿ ಮತ್ತೆ ಇವತ್ತು ಕೂಡ ಬುಲಾವ್ ನೀಡಿದ್ದಾರೆ. ಸಮೀರ್ ವಿರುದ್ಧ ಮೂರು ಪ್ರಕರಣ ದಾಖಲಾಗಿದೆ. ಮೂರು ಕೇಸ್ಗೆ ಸಂಬಂಧಪಟ್ಟಂತ ಪೊಲೀಸರಿಂದ ತೀವ್ರ ವಿಚಾರಣೆ ಕೂಡ ಆಗ್ತಾ ಇರುವಂತದ್ದು. ಈಗಾಗಲೇ ಎರಡು ಕೇಸ್ ಎರಡು ಕೇಸ್ನಲ್ಲಿ ವಿಚಾರಣೆ ಆಗಿದೆ. ಈಗ ಇನ್ನೊಂದು ಕೇಸ್ ಬಾಕಿ ಇರುವಂತದ್ದು. ಇವತ್ತು ಆ ಕೇಸ್ನಲ್ಲೂ ಕೂಡ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ದಿವಿತ್, ನೋಡಿದ್ರ ನಿನ್ನೆ ಯಾವ ರೀತಿ ಬಂದ ಆತ ಸಮೀರ್?
ಹ್ಮ್ ಹ್ಮ್ ಹೌದೌದೌದು.
ಬರಬೇಕಾದ್ರೆ ಕೂಲಿಂಗ್ ಗ್ಲಾಸ್ ಏನು, ಹೀರೋ ಪೋಸು, ಆದ್ರೆ ಅದ್ರಲ್ಲಿ ಬೇರೆ ಮುಗುಳ್ನಗೆ,
ಹ್ಮ್ ಆತ ಏನ್ ಸ್ಟೈಲು, ಏನು ಸ್ಮೈಲು,
ಒಂಚೂರು ಪಶ್ಚಾತ್ತಾಪ ಅನ್ನೋದೇ ಇಲ್ಲ ಅವನ ಮುಖದಲ್ಲಿ.
ಪಶ್ಚಾತ್ತಾಪಕ್ಕೆ ಅದೇನೋ ಬುಕ್ಸು ಪೆನ್ನು ಪೇಪರ್ ಹಿಡ್ಕೊಂಬಂದ್ರೆ ಎಕ್ಸಾಮ್ ಬರೆಯಕ್ಕೆ ಹೋಯ್ತವ್ರಾ?
ಬೇಲ್ ಕಾಪಿ ಅನ್ಸುತ್ತೆ.
ಓ ಯಾ ಇಲ್ಲ, ಅವೆಲ್ಲ ಏನೋ ಜಡ್ಜ್ಮೆಂಟ್ ಕಾಪಿಗಳು ಆತ ಸಂಗ್ರಹಿಸಿ ಇಟ್ಕೊಂಡಿದ್ದಾನಲ್ಲ ಸಾಕ್ಷಿ.
ಹ್ಮ್ ಹ್ಮ್
ಏನೋ ನನಗನ್ಸುತ್ತೆ ಈತ ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೆ ಮಾತನಾಡುವ ಮುನ್ನ ಸಾಕ್ಷಿಗಳನ್ನ ಸಂಗ್ರಹಿಸಿಟ್ಟುಕೊಂಡರೆ ಅದನ್ನು ಮಾತನಾಡಬಹುದು. ಅದೊಂದು ಜರ್ನಲಿಸಂ.
ಹೌದು.
ಸಾಕ್ಷಿಯನ್ನು ನಾಶ ಮಾಡಿದಾರೋ ಮಾಡಿಲ್ಲವೋ ಅದು ಸೆಕೆಂಡ್ರಿ, ಅದು ಎಸ್ I ಟಿಗೆ ಬಿಟ್ಟಂತ ವಿಚಾರ.
ಹ್ಮ್ ಹ್ಮ್ ಹೌದು.
ಅವರು ಅದನ್ನು ಆರೋಪ ಮಾಡಲಿ, ಬೇಕಿದ್ರೆ ವಿಡಿಯೋದಲ್ಲಿ ಮಾತನಾಡುವಾಗ ಬೇಕಿದ್ರೆ ಆರೋಪ ಮಾಡಲಿ, ಮಾಡಿರಬಹುದು ಮಾಡಿರಬಹುದು ಅಂತ ಹೇಳಿ.
ಹ್ಮ್
ಅದು ಬಿಟ್ಬಿಟ್ಟು ಮಾಡಿಯೇ ಇದ್ದಾರೆ, ನಾವು ಕಣ್ಣಾರೆ ಕಂಡಿದ್ದೀವಿ, ಮೊಬೈಲ್ನಲ್ಲಿದೆ, ಇಲ್ಲಿದೆ, ಪೇಪರ್ನಲ್ಲಿದೆ ಅಂತ ತೋರಿಸಿದ ನೀವು ಏನು ಸಾಧನೆ ಮಾಡಿಕೊಂಡ್ರೆ? ಈಗ ನೀವು ಕೊಟ್ಟಂತ ಸಂದೇಶ ಏನು? ಇಡೀ ಕರ್ನಾಟಕದ ಜನರನ್ನ ಬಕರ ಮಾಡಿಬಿಟ್ರಿ, ಇಡೀ ಕರ್ನಾಟಕದ ಜನರನ್ನ ಬಕರ ಮಾಡಿಬಿಟ್ರಿ. ನಂಬುದವರು ನಿಮ್ಮನ್ನ. ಆಮೇಲೆ ಏನ್ ಗೊತ್ತಾ, ಯಾವತ್ತೂ ಅಷ್ಟೇ ದೀಪ, ನಮ್ಮ ಜನ ಏನೋ ಒಂದು ಕಥೆ ರೂಪದಲ್ಲೋ ಸಿನಿಮಾ ರೂಪದಲ್ಲೋ ಹೇಳಿದ್ರೆ ಬ್ಲೈಂಡ್ ಆಗಿ ನಂಬೋದು ಜಾಸ್ತಿ.
ಹ್ಮ್ ಹ್ಮ್ ಹೌದು
ನಾನು ಒಂದು ಹೇಳ್ತೀನಿ ನಿಮಗೆ, ಒಂದು ಸಿನಿಮಾ, ಆ ಸಿನಿಮಾದಲ್ಲಿ ಅವರು ಭಾವನಾತ್ಮಕ ಆತ್ಮಕವಾಗಿ ನಟಿಸುವಾಗ ನೀವು ಕಣ್ಣೀರು ಹಾಕ್ತೀರಾ, ಅವರು ಕಾಮಿಡಿ ಮಾಡುವಾಗ ನೀವು ಜೋರಾಗಿ ನಗ್ತೀರಾ.
ಹೌದು ಹೌದು. ಹ್ಮ್ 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 ಒಂದು ಎಮೋಷನಲ್ ಕ ಹ್ಮ್ ಹೌದು.
ಆದ್ರೆ ನೀವು ಎಲ್ಲೂ ಕೂಡ ಅದನ್ನ ಪರಿಗಣಿಸುವುದಿಲ್ಲ, ಇದೊಂದು ನಾಟಕ ಅಂತ.
ಹ್ಮ್ ಹೌದು.
ಎಸ್, ಸಿನಿಮಾ ನೋಡುವಾಗ ನೀವು ಇದನ್ನು ನಟನೆ, ಇದೊಂದು ಕೇವಲ ನಟನೆ, ಇದೊಂದು ನಾಟಕ, ಇದೊಂದು ಸಿನಿಮಾ ಮಾತ್ರ ಅಂತ ನೀವು ಪರಿಗಣಿಸುವುದಿಲ್ಲ.
ಹ್ಮ್ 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 ಎಮೋಷನಲಿ ಕನೆಕ್ಟ್ ಆಗ್ಬಿಡ್ತೀವಿ ನಾವು.
ಎಸ್, ಅಲ್ಲಿ ಪ್ರೀತಿಯಲ್ಲಿ ಬ್ರೇಕಪ್ ಆದ್ರೆ ನೀವು ನಿಮಗೆ ಬೇಜಾರಾಗುತ್ತೆ, ಅಲ್ಲಿ ಅವರು ಕಾಮಿಡಿ ಮಾಡಿದ್ರೆ ನಿಮಗೆ ಬೇಜಾರಾಗುತ್ತೆ, ಅಲ್ಲಿ ತಾಯಿ ಸೆಂಟಿಮೆಂಟ್ ಬಂದ್ರೆ ನೀವು ಕಣ್ಣೀರು ಹಾಕ್ತೀರಿ, ತಂದೆ ಸೆಂಟಿಮೆಂಟ್ ಬಂದ್ರೆ ನೀವು ಮನೆಯಲ್ಲಿ ಅಲ್ಲಿ ಏನು ಪಾಲಿಸಿರ್ತಾರೋ ಆ ಸಂದೇಶ ಕೊಟ್ಟಿರ್ತಾರೋ ಅದನ್ನ ಬಂದು ಪಾಲಿಸ್ತೀರಿ.
ಹೌದು. ಒಂದು ಹ್ಮ್ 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 ಹೌದು. ಹೌದು.
ಇನ್ನು ಕೆಲವರು ಇನ್ನೂ ಹುಚ್ಚು ನನ್ನ ಮಕ್ಕಳಿದ್ದಾರೆ, ಅಲ್ಲಿ ರೌಡಿಸಮ್ ಮಾಡಿದ್ರೆ ಅವರು ಕೂಡ ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಏನೋ ಅನ್ನೋದನ್ನು ಅಳವಡಿಸ್ಬಿಡ್ತಾರೆ, ಚೇಂಜ್ ಮಾಡ್ತಾರೆ ಅಲ್ವಾ, ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ.
ಮತ್ತೆ ಹೇರ್ ಸ್ಟೈಲ್ ಕೂಡ ಮಾಡ್ತಾರೆ. ಹೌದು. ಹ್ಮ್
ಇಂಡೈರೆಕ್ಟಾಗಿ ಯಾಕೋ ನೀವು ನನಗೆ ಹೇಳ್ದಂಗಿತ್ತು, ಇರಲಿ ಬಿಡಿ.
ಓಕೆ, ಆದ್ರೆ ಸಿನಿಮಾವನ್ನ ಆ ರೀತಿ ತೆಗೆದುಕೊಂಡಂತಹ ಜನರು ಇವನು ಹೇಳಿದಂತಹ ಏ ಕಥೆಗಳನ್ನ ಅದೇ ರೀತಿ ತೆಗೆದುಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹೌದು.
ಅದೇ ರೀತಿ ಮನಸ್ಸಿಗೆ ತೆಗೆದುಕೊಂಡು ಎಮೋಷನಲಿ ಬ್ಲೈಂಡ್ ಆಗಿ ನಂಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಂಬಿದಂತಹ ಮೂರ್ಖರು ಯಾರ್ಯಾರು ನಮ್ಮನ್ನು ಸೇರಿ ಇರ್ಲಿ ಬಿಡಿ. ಓಕೆ, ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ದೂತನಿಗೆ ಪೂರ್ತಿ ಪೊಲೀಸ್ ಡ್ರಿಲ್. ಎಸ್ ತಗೊಳ್ಳಿ.
ಎಐ ವಿಡಿಯೋ ಮಾಡಲು ಕಾರಣ ಏನು ಅಂತ ಕೇಳಿದ್ದಾರೆ. ಇಷ್ಟು ದಿನ ಎ ಐ ವಿಡಿಯೋ ಮಾಡಿ ಎಲ್ಲರನ್ನೂ ಕೂಡ ನಂಬಿಸ್ಬಿಟ್ಟಿದ್ನಲ್ಲ, ಇಪ್ಪತ್ಮೂರು ನಿಮಿಷ ಐವತ್ತೆರಡು ಸೆಕೆಂಡ್ ವಿಡಿಯೋ ಎಲ್ ಮಾಡಿದ್ರಿ? ರೇಪತ್ತು ಕೊಲೆ ಮಾಡಿ ಮುಚ್ಚಿದ್ದಾರೆ ಅಂದಿದ್ ಹೇಗೆ ನೀವು? ಯಾವ ಸಾಕ್ಷಿ ಆಧಾರದ ಮೇಲೆ ಆ ವಿಡಿಯೋ ಮಾಡಿದ್ರಿ? ಬೀದಿಗಿಳಿದು ಪ್ರತಿಭಟಿಸಿ ಅಂತ ಯಾವ ಆಧಾರದಲ್ಲಿ ಹೇಳಿದ್ರಿ ನೀವು? ಯಾಯ್ ವಿಡಿಯೋ ತಯಾರಿಸಿದ್ಯಾರು? ಅಪ್ಲೋಡ್ ಮಾಡಿದ್ಯಾರು? ಯಾಯ್ ಮೂಲಕ ನಕಲಿ ವಿಡಿಯೋ ಸೇರಿಸಿದಂತಹ ಉದ್ದೇಶ ಏನಾಗಿತ್ತು? ವಿಡಿಯೋದಲ್ಲಿ ಹೇಳಿದಂತಹ ವಿಷಯಗಳಿಲ್ಲ, ಏನ್ ಸಾಕ್ಷಿ ಇದೆ? ವಿಡಿಯೋ ಅಪ್ಲೋಡ್ ಮಾಡಿದಂತಹ ಮೊಬೈಲ್, ಕಂಪ್ಯೂಟರ್ ಎಲ್ಲಿ? ಯೂಟ್ಯೂಬ್ ಚಾನೆಲ್ನ ಲಾಗಿನ್ ವಿವರಗಳು ಯಾರ ಬಳಿ ಇದ್ದಾವೆ? ಯಾವ ವಿಡಿಯೋಗಳನ್ನ ಎಲ್ಲೆಲ್ಲಿ ನೀವು ಶೇರ್ ಮಾಡಿದ್ರಿ? ವಿಡಿಯೋ ನೀವೇ ಮಾಡಿದ ಅಥವಾ ಯಾರಾದ್ರೂ ಹೇಳಿ ಮಾಡಿಸಿದ್ರ? ವಿಡಿಯೋ ಶೇರ್ ಮಾಡೋದಕ್ಕೆ ಏನಾದ್ರೂ ನಿಮ್ಗೆ ಹಣವನ್ನ ಕೊಟ್ಟಿದ್ರಾ? ವಿಡಿಯೋ ವೈರಲ್ ಆದ್ಮೇಲೆ ನಿಮ್ಮನ್ನು ಯಾರಾದ್ರೂ ಸಂಪರ್ಕ ಮಾಡಿದ್ರಾ? ಯಾರೆಲ್ಲ ಬಂದು ನಿಮಗೆ ಬೆಂಬಲಿಸಿದ್ರು, ಅಭಿನಂದನೆಯನ್ನ ಸಲ್ಲಿಸಿದ್ರು? ಈ ರೀತಿಯಾಗಿ ಎಸ್ ಐ ಟಿ ಅಧಿಕಾರಿಗಳು ನಿನ್ನೆ ಐದು ಗಂಟೆಗಳ ಕಾಲ ಐದು ಗಂಟೆಗಳ ಕಾಲ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಮಾಡಿದ್ದಾರೆ. ಹೋಗ್ಬೇಕಾದ್ರೆ ಏನ್ ಪೋಸ್ಟ್ ಕೊಟ್ಕೊಂಡು ಹೋದ ಅಲ್ಲ ಸಮೀರ್, ಆದ್ರೆ ಬರ್ಬೇಕಾದ್ರೆ ಒಂದು ಚೂರು ಮುಖದಲ್ಲಿ ನಗುನೇ ಇರ್ಲಿಲ್ಲ. ದೂತ ಸಮೀರ್ ಉತ್ತರ ಏನಾಗಿತ್ತು ನೋಡಿ, ಸೌಜನ್ಯ ಪರ ಹೋರಾಟ ಆಧರಿಸಿ ಆ ವಿಡಿಯೋ ಮಾಡಿದ್ದು ಅಷ್ಟೇ ಅಂತ ಹೇಳಿದಾನೆ.
ಓಕೆ
ಸೌಜನ್ಯ ಪರ ಹೋರಾಟಗಾರರ ಭಾಷಣ ಆಧರಿಸಿ ಯಾಯ್ ಬಳಸಿದ್ದು, ಹೋರಾಟಗಾರರ ಭಾಷಣ, ಸಾರ್ವಜನಿಕ ಚರ್ಚೆಯನ್ನ ನಾವು ಬಳಸಿದ್ದೀನಿ, ಹಳೆಯ ಕೆಲವು ಕೇಸ್ ಆಧಾರದಲ್ಲಿ ಯಾಯ್ ವಿಡಿಯೋ ಮಾಡಿದ್ದೇನೆ, ಹಾಗೆ ಕೆಲವು ಲಿಂಕ್ ಬಿಟ್ರೆ ಹೇಳಿಕೆಗಳೆಲ್ಲ ನನ್ನ ಬಳಿ ದಾಖಲೆಗಳಿಲ್ಲ ಅಂತ ಹೇಳಿ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾನೆ.
ಓಕೆ
ಇಷ್ಟು ದಿನ ಬರೀ ದಾಖಲೆ ಇದಾವೆ, ದಾಖಲೆ ಇದಾವೆ, ಎವಿಡೆನ್ಸ್ ಇದಾವೆ ಅಂತ ಹೇಳಿ ಆ ಪಂಗನಾಮ ಹಾಕ್ತಾ ಇದೆ ಎಲ್ಲರಿಗೂ ಕೂಡ. ಆದ್ರೆ ಎಸ್ ಐ ಟಿ ಅಧಿಕಾರಿಗಳು ಯಾವಾಗ ಎವಿಡೆನ್ಸ್ ಮುಂದಿಟ್ಟು ಮಾತಾಡಿ ಅಂತ ಹೇಳಿದಂತಹ ಸಂದರ್ಭದಲ್ಲಿ ತಡವರಿಸ್ಬಿಟ್ಟಿದಾನಂತೆ.
ಹ್ಮ್ ಈಗ ಗೊತ್ತಾಯ್ತೇನ್ರಿ? ಓಕೆ, ಆ ದೀಪಾ ನೋಡಿ, ಈತನ ಹತ್ರ ಸಾಕ್ಷಿ ಇದೆಯಾ ಈಗ?
ಹ್ಮ್
ಈತ ಏ ವಿಡಿಯೋ ಮಾಡಲು ಕಾರಣ ಏನು ಅಂತ ಎಸ್ ಐ ಟಿ ಅವರು ಪ್ರಶ್ನೆ ಮಾಡಿದಾಗ ಈತ ಕೊಟ್ಟಿರುವಂತ ಉತ್ತರ ಏನು?
ಹೌದು.
ಮಾನ್ಯ ವೀಕ್ಷಕರೇ, ಇದನ್ನೆಲ್ಲ ನೀವು ತಲೆಯಲ್ಲಿ ಹಿಡ್ಕೊಳ್ಳಿ, ಸ್ವಲ್ಪ ನಿಮಗೆ ಬುದ್ಧಿ ಇದ್ರೆ ಆಲೋಚನೆ ಮಾಡಿ. ಸೌಜನ್ಯಪುರ ಹೋರಾಟವನ್ನ ಆಧರಿಸಿ ವಿಡಿಯೋ ಮಾಡಿದ್ದು ಅಂದ್ರೆ ಇವನ ಹತ್ರ ಯಾವುದೇ ದಾಖಲಾತಿ ಇಲ್ಲ.
ಆದ್ರೆ ಆತ ಪೋಸ್ಟ್ ಕೊಟ್ಕೊಂಡು ಬರೋದ್ ನೋಡಿದ್ರೆ ಕೈಯಲ್ಲಿ ಏನೋ ದಾಖಲೆಗಳನ್ನ ಹಿಡ್ಕೊಂಡು ಬಂದ್ಬಿಟ್ಟಿದಾನೇನೋ ಅನ್ಕೋಬೇಕು.
ಆ ಓ ಆ ಏನೋ ಇವನು ಕಣ್ಣಲ್ಲೇ ನೋಡಿದ್ದಾನೆ, ಅದರ ವಿಡಿಯೋವನ್ನ ಇವನೇ ಇಟ್ಕೊಂಡಿದ್ದಾನೆ, ಅದನ್ನ ಸಾಕ್ಷಿಯನ್ನ ಜೊತೆಲೇ ಇಟ್ಕೊಂಡಿದ್ದಾನೆ ಅನ್ನೋ ರೇಂಜಿಗೆ ನೀನು ಅಂದ್ರೆ ಜನರಿಗೆ ಅದು ಇದೆಲ್ಲ ನಾಟಕ, ಇದೆಲ್ಲ ಗೋಸುಂಬೆ ನಾಟಕ ನೀಚ.
ಹ್ಮ್ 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 ಹೌದು. ಹ್ಮ್
ಇವ್ದು ಏನ್ ಗೊತ್ತಾ, ಕೂಲಿಂಗ್ ಗ್ಲಾಸ್ ಹಾಕೊಂಡು ಸ್ಟೈಲ್ ಆಗಿ ಬಂದ್ರೆ ನೋಡಿ, ಆತರ ಲುಕ್ ಕೊಟ್ರೆ ಜನರಿಗೆ ಇವನ ಮೇಲೆ ಕಾನ್ಫಿಡೆನ್ಸ್ ಇದೆ ಅಂತ ತಿಳ್ಕೊಳ್ಳಿ ಅಂತ.
ಹ್ಮ್ ಹೌದು ಹೌದು ಹೌದು.
ಇವರೆಲ್ಲ ದೊಡ್ಡ ಕ್ರಿಮಿಗಳು, ಇವರಿಂದ ಯಾರೋ ಇರ್ತಾರೆ ಇದನ್ನೆಲ್ಲ ಮೋಟಿವೇಶನ್ ಮಾಡಕ್ಕೆ.
ಹ್ಮ್
ನೀನು ಗಾಬರಿ ತರ ಹೆದರ್ಕೊಂಡೆಲ್ಲ ಹೋಗ್ಬೇಡ.
ಅಷ್ಟಿದ್ದವನು ಒಬ್ನೇ ಬರ್ಬೇಕಾಗಿತ್ತು, ಯಾಕೆ ಲಾಯರ್ನ ಕರ್ಕೊಂಡು ಬರ್ಬೇಕಾಗಿತ್ತು.
ಹಾ ಕಾರ್ ಕಾರ್ ಇಳಿತಿದ್ದಂಗೆ ನೀನು ಸ್ಟೈಲಿಶ್ ಆಗಿ ಕಾಣ್ಬೇಕು, ನೀನು ನೋಡುಗರಿಗೆ ಏ ಏನ್ ಕಾನ್ಫಿಡೆನ್ಸ್ ಅಲ್ಲಿ ಏನೋ ಹಿಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಅನ್ನಿಸ್ಬೇಕು.
ಹ್ಮ್ ಹೌದು ಹೌದು ಹ್ಮ್ ಹೌದು ಹೌದು.
ಒಳಗೋಗಿ ಎಸ್ ಐ ಟಿ ಮುಂದೆ ಕೂತ್ರೆ ಟುಸ್ ಪಟಾಕಿ ಇವನು, ಟುಸ್ ಪಟಾಕಿ ಬಾಲಕ, ಈ ಬಾಲಕ ಟುಸ್ ಪಟಾಕಿ.
ಎಸ್ I T ಅಧಿಕಾರಿಗಳು ಎಷ್ಟೊಂದು ಪ್ರಶ್ನೆ ಕೇಳಿದಾನೆ, ಆದ್ರೆ ನಾನು ಏನು ತಪ್ಪು ಮಾಡಿಲ್ಲ, ನನ್ಗೆ ಗೊತ್ತಿಲ್ಲ, ಬರೀ ಇದೇ ಆನ್ಸರ್ ಮಾಡ್ತಾರೆ.
ಹಾ ಹಾ ಇದೇ ಆನ್ಸರ್ ಬರೀ. ಆಮೇಲೆ ಹೆಂಗಪ್ಪ ಇಪ್ಪತ್ಮೂರು ನಿಮಿಷ ಐವತ್ತೆರಡು ಸೆಕೆಂಡ್ ವಿಡಿಯೋ ಎಲ್ಲಿ ಮಾಡಿದೆ?
ಹ್ಮ್
ಸೌಜನ್ಯ ಪರ ಹೋರಾಟಗಾರರ ಭಾಷಣವನ್ನ ಆಧರಿಸಿಯೇ ಮಾಡಿದೆ. ಥೂ, ಏನಯ್ಯ ನೀನು? ಹೋರಾಟಗಾರರ ಭಾಷಣ ಮತ್ತು ಸಾರ್ವಜನಿಕ ಚರ್ಚೆ ಯಾರೇ ಕೊಟ್ಟಿದ್ದು ನಿಮಗೆ ರೈಟ್ಸು? ಇದನ್ನ ಮಾಡೋದಾಗಿದ್ರೆ ಮೀಡಿಯಾಗಳೆಲ್ಲ ಅದನ್ನೇ ಮಾಡ್ತಾ ಇದ್ವು ಮೊದಲೇನೆ. ಆ ಆಮೇಲೆ ಹಳೆಯ ಕೆಲವು ಕೇಸ್ ಆಧಾರದಲ್ಲಿ ಏ ವಿಡಿಯೋ ಮಾಡಿದ್ದೇವೆ. ಓ
ಹಾಗೆ ಎಸ್ I T ಅಧಿಕಾರಿ ಕೇಳಿದ್ದಾರೆ, ಎರಡ್ ಸಾವಿರದ ಹದಿನೆಂಟನೇ ಸಾಕ್ಷ್ಯ ಸಂರಕ್ಷಣೆ ಬಗ್ಗೆ ಕಾಯ್ದೆ ಬಗ್ಗೆ ನಿಮ್ಗೆ ಗೊತ್ತಿದೆನಾ ಅಂತ ಕೇಳದಂತ ಸಂದರ್ಭದಲ್ಲಿ ನನ್ಗೇನು ಗೊತ್ತಿಲ್ಲ ಅದ್ರ ಬಗ್ಗೆ.
ಹ ಹ ಅದ್ರ ಬಗ್ಗೆ ಅವನಿಗೆ ನಾಲೆಡ್ಜೇ ಇಲ್ಲ, ನಾನ್ ಸೆನ್ಸ್ ಅವನಿಗೆ. ವಿಕ್ಟಿಮ್ ಪ್ರೊಟೆಕ್ಷನ್ ಬಗ್ಗೆ ನಾಲೆಡ್ಜೇ ಇಲ್ಲ. ಅದು ಯಾವಾಗ ಬಂತು, ಅದು ಏನಕ್ಕೆ ಬಳಸುತ್ತಾರೆ ಅನ್ನೋದು ಗೊತ್ತಿಲ್ಲ. ಏನ್ರಿ ನೀವೆಲ್ಲ, ಒಂದು ನಾಲೆಡ್ಜೇ ಇಲ್ಲ. ಸು ಹತ್ತನೇ ಕ್ಲಾಸ್ ಫೇಲ್ ಅಂತ ಇವನು, ಫೇಲ್ ಗಿರಾಕಿ, ಎಜುಕೇಶನ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವನಿಗೆ ಸಪೋರ್ಟ್ ಮಾಡೋರೆಲ್ಲರೂ ಕೂಡ ಅವರು ಅವರೇ ಆದ್ರು ಏನೋ ಅಂತ ಅನಿಸ್ತಾ ಇದೆ ನನಗಿವಾಗ.
ಹ್ಮ್ ಇವತ್ತು ಮತ್ತೆ ವಿಚಾರಣೆ ಆಗುತ್ತೆ.
ಆಗ್ಲಿ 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 ಇವ್ ಸಂಪೂರ್ಣವಾಗಿ ಇವರು ಹೆಂಗೆ ಅಂದ್ರೆ ಇವರಿಂದ ಯಾರಿದ್ದಾರೆ ದೀಪ, ಇವರಿಂದ ಟೀಮ್ ಏನು, ಧರ್ಮವನ್ನ ಹಾಳು ಮಾಡೋದಕ್ಕೆ ಇವರೆಲ್ಲ ಎಷ್ಟು ಸೆಟೆದು ನಿಂತಿದ್ದಾರೆ, ಇವೆಲ್ಲವೂ ಕೂಡ ಗೊತ್ತಾಗ್ಬೇಕು, ಬಯಲಾಗ್ಬೇಕು.
ಹ್ಮ್ ಹೌದು. ಹ್ಮ್
ಅಲ್ಲಿವರೆಗೂ ಕೂಡ ರೆಬೆಲ್ ಟಿವಿ ನಿರಂತರವಾದ ಹೋರಾಟವನ್ನ ಮಾಡುತ್ತೆ. ಆಮೇಲೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೌಜನ್ಯ ಸತ್ಯವನ್ನ ನಾವು ಮುಳುಗ್ಸೋದಕ್ಕೆ ನಾವು ಬಿಡೋದಿಲ್ಲ, ಸೌಜನ್ಯ ಸತ್ಯವನ್ನ ಇಲ್ಲಿ ಸಾಯಿಸೋದಕ್ಕೆ ನಾವು ಬಿಡೋದಿಲ್ಲ, ಸೌಜನ್ಯ ಕೇಸನ್ನ ಮುಚ್ಚೋದಕ್ಕೆ ಅಥವಾ ಮರ್ಸೋದಕ್ಕೆ ನಾವು ಬಿಡೋದಿಲ್ಲ.
ಹೌದು, ಆಬ್ವಿಯಸ್.
ಇದೆಲ್ಲ ಮುಗಿಲಿ, ಸೌಜನ್ಯಗಳಿಗಾಗಿ ರೆಬೆಲ್ ಟಿವಿ ನಿರಂತರವಾದ ಹೋರಾಟವನ್ನ ಮಾಡ್ ಮಾಡುತ್ತೆ. ಅದಕ್ಕೋಸ್ಕರ ಏನೆಲ್ಲ ಪ್ಲಾನ್ ಬೇಕು ಅದನ್ನ ಮಾಡಿಕೊಳ್ತಾ ಇದೆ.